ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಪಪ್ಪಾಯ ಅಥವಾ ಪರಂಗಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಚಪಾತಿಗೆ ಸೈಡ್ಗೆ ನೆಂಚ್ಕೊಳ್ಳೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಕಾಯಿದು ಪಪ್ಪಾಯ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಮೇಲೆ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಂಡು ನೋಡಿ, ಈ ಥರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಸೈಡ್ಗೆ ಮುದ್ದೆ ಜೊತೆಗೆ, ಊಟದ ಜೊತೆಗೆ, ಏನಕ್ಕೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಎಲ್ಲ ಸೇಮ್ ಸೋರೆಕಾಯಿ ಏನು ಟೇಸ್ಟ್ ಬರುತ್ತೆ ಅದೇ ಥರ ಟೇಸ್ಟ್ ಇರುತ್ತೆ. ಇದರಲ್ಲೂ ಹಾಲು ಸಾರೆಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಇದು ಕಾಯಿ ಅದ್ರ ಒಳಗಡೆ ಸ್ವಲ್ಪ ಕಲರ್ ಥರ ಕಾಣಿಸ್ತಾ ಇದೆ, ಹಣ್ಣು ಥರನೇ, ಆದರೆ ಗಟ್ಟಿ ಇದೆ ಕಾಯಿದು. ನೋಡಿ, ಅದು ಹಣ್ಣಾಗಿಲ್ಲ, ಕಲರ್ ಅಷ್ಟೇ, ಅದು ತುಂಬ ಗಟ್ಟಿ ಇದೆ. ನೋಡಿ, ಪ್ರೆಸ್ ಮಾಡಿದ್ರೂ ಪ್ರೆಸ್ ಆಗಲ್ಲ. ನೋಡಿ, ಸಣ್ಣದಾಗಿ ಈ ಥರ ಪೀಸ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ನೀವು ಆ ಒಂದೇ ಸರಿ ಬಾಣಲಿಲಿ ಹಾಕಿ ಫ್ರೈ ಮಾಡ್ಕೊಳ್ತೀವಿ ಅಂದರೆ ತುಂಬ ಸಣ್ಣದಾಗಿ ಪೀಸ್ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಅರ್ಜೆಂಟಾಗಿ ಬೇಕು, ಬೇಗ ಆಗಬೇಕು ಅಂದರೆ ಕುಕ್ಕರಲ್ಲಿ ಹಾಕಿ ಒಂದು ವಿಷಲ್ ಬರೆಸ್ಕೊಂಡ್ರೆ ಸರೋಗುತ್ತೆ. ನೋಡಿ, ಗಟ್ಟಿ ಇದೆ, ಅದು ಹಣ್ಣು ಥರ ಕಾಣಿಸ್ತಿದೆ ಅಷ್ಟೇ, ಸ್ವಲ್ಪ ಕಲರ್ ಬಂದಿದೆ ಅಷ್ಟೇ. ನೋಡಿ, ಈಗ ತೊಳ್ಕೊಂಡು ಒಂದು ಸೀಟಿ ಹೊಡೆಸ್ಕೊಳ್ಬೇಕು ಕುಕ್ಕರಲ್ಲಿ ಹಾಕಿ. ನೋಡಿ, ನೀರು ಕಾದಿದೆ. ಹಾಗೆ ಮಾಡ್ತೀವಿ ಅಂದರೆ ನಿಧಾನ ಆಗುತ್ತೆ, ಟೈಮು ತುಂಬ ವೇಸ್ಟು. ಈ ಥರ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗೂ ಬೇಯುತ್ತೆ. ಈಗ ಒಂದು ಸೀಟಿ ಹೊಡೆಸ್ಕೊಳ್ಬೇಕು. ನೋಡಿ, ಆಗಿದೆ. ಒಂದೇ ಥರ ಪಲ್ಯ ಎಲ್ಲ ತಿಂದು ಬೇಜಾರಾಗಿರುತ್ತೆ. ನೋಡಿ, ಈ ಥರ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರಿ ಚೆನ್ನಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಪ್ರೆಗ್ನೆಂಟ್ ಇರೋರೆಲ್ಲ ತಿನ್ನೋಕೆ ಹೋಗಬೇಡಿ. ನೋಡಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕಾಲು ಸ್ಪೂನಷ್ಟು ಸಾಕು. ಬೇಕು ಅಂದರೆ ಸ್ವಲ್ಪ ಇಂಗು ಸೇರಿಸ್ಕೊಳ್ಬೋದು. ಕಡಲೆಬೇಳೆ ಅರ್ಧ ಸ್ಪೂನಷ್ಟು. ಮತ್ತು ಬೇಗ ಪೀರಿಯಡ್ಸ್ ಬರುತ್ತೆ, ಆ ಥರದವ್ರು ನೋಡಿಕೊಂಡು ಟ್ರೈ ಮಾಡಿ. ಉದ್ದಿನಬೇಳೆ ಅರ್ಧ ಸ್ಪೂನಷ್ಟು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೇಕು. ನಾವು ಯಾವ ಥರ ಖಾರ ತಿಂತೀವಿ ಅದನ್ನು ನೋಡಿಕೊಂಡು. ಸ್ವಲ್ಪ ನೋಡಿ, ತುರಿದಿರೋಂಥ ಶುಂಠಿ ಒಂದು ಪಿಂಚಷ್ಟಿದೆ, ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕರಿಬೇವು ಸ್ವಲ್ಪ.
ತುಂಬ ಈಸಿಯಾಗಿ ಏನು ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ನೋಡಿ, ಅರಿಶಿನ ಕಾಲು ಸ್ಪೂನಷ್ಟು, ಸ್ವಲ್ಪ ಧನಿಯಾ ಪೌಡ್ರು, ಅದು ಅಷ್ಟೇ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆನೇ. ಅದೊಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ ಧನಿಯಾ ಪುಡಿ ಹಾಕೋದ್ರಿಂದ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಪಲ್ಯಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ರುಚಿ. ನೋಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡ ನಂತರ ನಾವೇನು ಬೇಯಿಸ್ಕೊಂಡಿರ್ತೀವಿ ನೋಡಿ, ನಾನು ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಈಗ ಅದೇ ಈ ಪಪ್ಪಾಯದು ಕಾಯಿನ ಇದಕ್ಕೆ ಸೇರಿಸ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನೇನು ಫಸ್ಟೇನು ಉಪ್ಪು ಹಾಕಲಿಲ್ಲ, ಈಗ ಮೇಲೆ ಹಾಕ್ತಾಯಿದ್ದೀನಿ. ಈಗ ಕಾಯಿ ತುರಿ ಕಾಯಿ ತುರಿ ಹಾಕೋದ್ರಿಂದ ರುಚಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅರ್ಧ ಹೋಳಷ್ಟು ನಿಂಬೆಹಣ್ಣು. ಇದಕ್ಕೇನು ಟೊಮೊಟೊ ಏನು ಸೇರಿಸಲಿಲ್ಲ, ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ ರುಚಿ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಉರಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಚಪಾತಿಗೆ ದೋಸೆಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಟ್ಟು ಈ ಥರ ಬಿಟ್ಟರೆ ನೋಡಿ ಚೆನ್ನಾಗಿ ಡ್ರೈ ಆಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಆ ಪಪ್ಪಾಯಿಗೆ ಹಿಡ್ದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೇಗ ಆಗಬೇಕು ಅಂದರೆ ಕುಕ್ಕರಲ್ಲಿ ಮಾಡ್ಕೊಳ್ಬೋದು ಬೇಯಿಸ್ಕೊಂಡು, ಇಲ್ಲ ಅಂದರೆ ಡೈರೆಕ್ಟ್ ಬಾಣಲೆಗೆ ಹಾಕ್ಕೊಂಡ್ರೆ ನಿಧಾನ ಆಗುತ್ತೆ, ಟೈಮು ವೇಸ್ಟು. ಈ ಥರ ಮಾಡ್ಕೊಳೋದೆ ಸರಿ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಏನಾದರೂ ರೊಟ್ಟಿಗಾದರೂ ಚಪಾತಿಗೆ ದೋಸೆಗೆ ಏನಕ್ಕಾದ್ರೂ ಎಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. Thank you friends.